ಸರ್ ನಮಸ್ತೆ.
ಹಾಂ, ನಮಸ್ಕಾರ ಬನ್ನಿ.
ಸರ್, ನಿಮ್ಮ ಹೆಸರು, ಸ್ಥಳ?
ನನ್ನ ಹೆಸರು ದೇವರಾಜು SL ಅಂತವ. ಸಂಪಿಗೆ ಹೊಸಳ್ಳಿ ನಮ್ಮದು, ತುರುವೇಕೆರೆ ತಾಲೂಕು ಸಂಪಿಗೆ ಹೊಸಳ್ಳಿ ನಮ್ಮದು. ನಾವು ಸಮೃದ್ಧಿ ಸಾವಯವ ಗೊಬ್ಬರವನ್ನು ಹಾಕಿದ್ದು ಈ ಸರಿ. ಆದರೂ ಈ ಸರಿ ಒಳ್ಳೆ ತೋಟ ಎಲ್ಲ ಚೆನ್ನಾಗೈತೆ, ರೋಗ ಎಲ್ಲ ಒಂದು ಸ್ವಲ್ಪ ಕಡಿಮೆ ಆಗೈತೆ ಎಲ್ಲ.
ರೋಗ ಅಂತ ಅಂದರೆ ಸರ್, ಯಾರು ನಿಮಗೆ ಮಾಹಿತಿ ಕೊಟ್ಟಿದ್ದು?
ಮಾಹಿತಿ ಧರಣೇಶ್ ಅಂತ ಹೇಳಿ ನೀವೇ ಬಂದು ಹೇಳಿರಲ್ಲ, ನಮಗೆಲ್ಲ ಮಾಹಿತಿ ಎಲ್ಲ ಕೊಟ್ಟಿರಲ್ಲ.
ಹಾಂ ಹಾಂ ಸರ್.
ಸ್ವಲ್ಪ ಎಲ್ಲ ಇದಿತ್ತು, ಇಳ್ಮುಡಿಗೆ ರೋಗ, ಆಮೇಲೆ ಕೊಳೆ ರೋಗ ಎಲ್ಲ ಇತ್ತು.
ಹಾಂ,
ಈಗ ಹಾಕಿದ್ಮೇಲೆ ಸ್ವಲ್ಪ ಚೇತರಿಸ್ಕೊಂಡೆ ತೋಟ, ಪರವಾಗಿಲ್ಲ.
ಓಕೆ ಸರ್.
ಹ್ಞೂ
ಎಷ್ಟೆಷ್ಟು ಕೆಜಿ ಕೊಟ್ಟಿದ್ರಿ ಸರ್? ಏನೇನು ಗೊಬ್ಬರ ಕೊಡಿಸಿದ್ರಿ? ಯಾವ್ಯಾವ ಪ್ರಾಡಕ್ಟ್ಗಳನ್ನ ನೀವು ಬಳಸಿದ್ರಿ?
ಹ್ಞೂ
ಯಾವ ಟೈಮಲ್ಲಿ ಕೊಟ್ಟಿದ್ರಿ?
ಸಮೃದ್ಧಿ ಇದನ್ನು ಫಸ್ಟು ಸ್ಟಾರ್ಟಿಂಗಲ್ಲಿ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ಇದು ಮಾಡಿದ್ದು. ಬೆಳೆ ಕ್ಲೋಸ್ ಆದಮೇಲೆ ನೆಕ್ಸ್ಟ್ ಶುರು ಆಗೋವಾಗ ಒಂಬಳೆ ಆಗೋ ಟೈಮಲ್ಲಿ ನಾವು 3-3 kg ಇದು ಕೊಟ್ಟಿದ್ದು ಸಮೃದ್ಧಿ, ಮತ್ತು ಗ್ರಾನ್ಯುವಲ್ಸ್ ಕೊಟ್ಟಿದ್ದು. ಗ್ರಾನ್ಯುವಲ್ಸ್ ಕೊಟ್ಟು ಆಮೇಲೆ ಅದ್ರ ಮೇಲೆ 3-3 kg ಸಮೃದ್ಧಿ ಹಾಕಿದ್ದು, ಸಮೃದ್ಧಿ ಗೊಬ್ಬರನ, ಸಾವಯವ ಗೊಬ್ಬರನ ಹಾಕಿದ್ದು.
ಹಾಕ್ಬಿಟ್ಟು ಉಕ್ಕೆ ಹೊಡೆದಿದ್ರಾ ಇಲ್ಲ ಗುಣಿ ಕೊಟ್ಟಿದ್ರಾ ಸರ್?
ಹಾಂ ಹಾಂ ಗುಣಿ ಗುಣಿ ಕೊಟ್ಟಿದ್ದು. ಗುಣಿ ಗುಣಿ ಕೊಟ್ಟು ಆಮೇಲೆ ಸುಮಾರಾಗಿ ರೋಟ್ರಿ ಹೊಡ್ಸಿದ್ದು.
ಓಕೆ, ಸರಿ.
ನೀರು ಬಿಟ್ಟಾದಮೇಲೆ ರೋಟ್ರಿ ಎಲ್ಲ ಹೊಡ್ಸಿ.
ಓಕೆ ಸರ್, ಕಳೆದ ವರ್ಷದ ಬೆಳೆಗೂ ಈ ವರ್ಷದ ಬೆಳೆಗೂ ನೀವು ಕಂಡಂಥ ವ್ಯತ್ಯಾಸ, ಗಿಡದಲ್ಲಾದಂಥ ಬದಲಾವಣೆ?
ಪರವಾಗಿಲ್ಲ. ಈ ಹೋದ ಸರಿಯಿಂದ ಸ್ವಲ್ಪ ರೋಗ ಇತ್ತು, ಇದಾಯಿತ್ತು, ರೋಗ ಎಲ್ಲ ಬಂದಿತ್ತು.
ಹ್ಞೂ
ಈ ಸರಿ ಪರವಾಗಿಲ್ಲ, ಬೆಳೆನೂ ಪರವಾಗಿಲ್ಲ. ಈ ಸರಿ ರೋಗ ಸ್ವಲ್ಪ ಕಡಿಮೆ ಆಗಿದೆ ಎಲ್ಲ. ಒಂದು ಸುಮಾರು ವರ್ಷ ವರ್ಷ ಒಂದು 3-4 ಗಿಡ ಹೋಗ್ಬಿಡೋಲ್ಲ ಗಿಡ.
ಹ್ಞೂ
ಕೊಳೆ ರೋಗ ಬಂದು, ಅಣಬೆ ರೋಗ ಬಂದು ಹೋಗ್ಬಿಡೋದು. ರೋಗ ಕಡಿಮೆ ಆಗೈತಿ, ಅದು ನಮಗೆ ಖುಷಿ. ವರ್ಷ ವರ್ಷ 3-4 ಗಿಡ 5 ಗಿಡ ಹೋಗ್ಬಿಡೋವು, ಈ ಸರಿ ಗಿಡ ಉಳ್ಕೊಂಡವೆ.
ನಿಮ್ಮ ಸುತ್ತಮುತ್ತಲಿನ ರೈತರಿಗೆ ನೀವು ಹೇಳೋದಾದರೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಮ್ಮ ಸುತ್ತಮುತ್ತ ರೈತರಿಗೆ ಅಂತಂದರೆ ಇದು ಸಾವಯವ ಗೊಬ್ಬರನ ಬಳಸಿ, ನಮ್ಮ ಮೆನ್ಯೂರು ಬಳಸಿ, ಅವೆಲ್ಲ ಸುಮ್ಮನೆ ನಮ್ಮೆಲ್ಲ ಇದ್ರಲ್ಲಿ ಇದು ಬಂದಿತ್ತು, ಕೊಳೆ ರೋಗ, ಇದು ಇಡುಮುಡಿಗೆ ರೋಗ, ಆಮೇಲೆ ತೆಂಗಿನ ಗಿಡಕ್ಕೆಲ್ಲ ಇದು ನುಸಿ ಪೀಡೆ ರೋಗ ಇವೆಲ್ಲ ಬರ್ತಾಯಿದ್ವು.
ಹ್ಞೂ
ನುಸಿ ಪೀಡೆನೂ ನಮ್ದು ಕಡಿಮೆ ಆಯ್ತು. ನಾವು ತೆಂಗಿಗೂ ಸಹ ಕೊಟ್ಟಿದ್ದು, ನಾವು 6-6 kg ಕೊಟ್ಟಿದ್ದು, ಗ್ರಾನ್ಯುವಲ್ಸ್ ಕೊಟ್ಟಿದ್ದು. ತೆಂಗಿಗೂ ರೋಗ ಕಡಿಮೆ ಐತೆ, ಕಾಯಿನೂ ಒಂದು ಸ್ವಲ್ಪ ಚೆನ್ನಾಗಿ ಫಸಲು ಬರ್ತಾಯಿತ್ತು, ಪರವಾಗಿಲ್ಲ.
okay sir, thank you sir.
ಹ್ಞೂ, ಓಕೆ.